ಬಿಡಪ್ಪ, ನಿಮ್ಗೆ ತೊಂದರೆ ಕೊಡೋಕೆ ಇಷ್ಟ ಇಲ್ಲ ಕತೆ ನಮಗೆ. ಬಿಡು, ಚೆನ್ನಾಗಿರಪ್ಪ ಸಾಕು. ಎಲ್ಲೋ ಏನೋ ಒಂದು ಮಾತು ಕೇಳಬೇಕು ಅನಿಸ್ತು, ಕೇಳಿದೆ ನಾನು. ದಡ್ಡ ಬಡಿದ ಯೋಚನೆ ಮಾಡಲಿಲ್ಲ ನೋಡು. ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಹೆಡ್ತಿ ಮಕ್ಕಳನ್ನ ಇಲ್ಲೇ ಬಿಡ್ತೀನಿ ಅಂತೀನಿ. ನಾನು ಯೋಚನೆ ಮಾಡ್ಬೇಕು ತಾನೆ. ಕುಳ್ಳಿರ್ತಿ ಹೆಂಗೆ ಏನು, ನಮ್ಮ ಇಡ್ತೀರಿ ಹೆಂಗೆ ಏನು, ನಮ್ಗೆ ಇಷ್ಟು ಸಹಾಯ ಮಾಡಿದೆವು, ನಾವೆಷ್ಟು ಮಾಡಿದೆವು ಅಂತ ತಿಳ್ಕೊಬೇಕು ತಾನೆ. ನಮ್ಮದು ಸ್ವಾರ್ಥ ಆಯ್ತು ಬಿಡಪ್ಪ. ಇಲ್ಲ ಕಣಣ್ಣ, ಹೇಳ್ದೆ ನಿಂದೇನು ತಪ್ಪಿಲ್ಲ, ನಾನು ತಪ್ಪು ಅಂತ ಹೇಳ್ತಿಲ್ಲ, ಹೇಳಿದಿ. ಆದ್ರೂ ಅಣ್ಣ.
ಏನು ಅನ್ಕೊಳಕಿಲ್ಲ ಕಣಪ್ಪ, ನಾವ್ ಯಾಕಪ್ಪ ಅನ್ಕೊಳವ, ಏನು ಅನ್ಕೊಳಕಿಲ್ಲ ಸರಿಯಾ? ನಾನು ಇವ್ರಿಗೆ ಬಾ ನಿಮ್ಮ ಅಣ್ಣದಿರಿಗೆ ಹೇಳ್ದೆ ಹೋಗ್ಬಿಟ್ಟು ಕುಳ್ಳಿರ್ತೀನಿ, ಕುಳ್ಳುನು ಮಾತಾಡ್ಸ್ಕೊಂಡ್ ಬನ್ನಿ ಅಂತ ನಾನು ಕರೆದೆ. ಕರೆದ್ರೆ ಅವರು ಬಾ ಬಾ ಅಂತ ಕರ್ಕೊಂಡ್ಬಿಟ್ಟು ಈ ಥರ ಮಾತಾಡ್ತಾವ್ರೆ, ಒಂದು ಇರ್ಲಿ ಅಂತವ. ಬುಡಪ್ಪ ಬೇಡಕತ್, ನಾವು ಇರಕ್ಕಿಲ್ಲ ಕತೆ. ನಡಿ ಹೋಗದ ಪಾಪ, ಹಾಗೆ ಯಾಕೆ ತೊಂದರೆ ಕೊಡ್ಬೇಕು ನಾವು? ಆಗ್ಲಿಂದ ತೊಂದರೆ ಕೊಡ್ಕೊ ಬಂದ್ವಿ, ಈಗಲೂ ಅದನ್ನೇ ಕೊಡೋದ. ಬನ್ನಿ ಹೋಗದ ಬಾಬಾ, ಬನ್ನಿ ಬಾಬಾ ಬನ್ನಿ. ಕುಳ ಈ ತಲೆ ಕೆಡ್ಸ್ಕೊಬೇಡ ಬಿಡಪ್ಪ. ಅಲ್ಲ ಬರ ಬಾಬಾ ಮತ್ತೆ.
ರೀ ಮತ್ತೆ ಬರ್ತೀವಿ ಕಣವ ಬಿಡ ಅಣ್ಣ, ಸುಮ್ಮನೆ ಇರೋಣ, ಅಡ್ಜಸ್ಟ್ ಬೇಕು ಇರಬೇಕು ಅಂತ ಇರೋಣ. ಅಪ್ಪ ಬೇಡ ಬಿಡಪ್ಪ ನಿಮ್ ತೊಂದರೆ.
ಯಾಕೆ ತೊಂದೆ ಅಂದಿದ್ದಿ ತುಮ್ನಿದಿ ಬಾವ ನೀವು? ಯಾಕೆ ತೊಂದೆ ಅಂದಿದ್ದಿ? ಬೂದಿ ನಮ್ಗೆ ಯಾವ್ದಿತ್ತು ಏನು ತೊಂದರೆ ಇಲ್ಲ ಕತೆ ಬೂದಿ. ನಮ್ಗೆ ಉನ್ನದ್ನ ನೀವು ಅಂತ ಉಂತಿದ್ದೀರಿ ಅತ್ತೆ ತಾನೇ, ಏನು ತೊಂದರೆ ಇಲ್ಲ ಕತೆ. ದಂಗಕ್ಕ ದೌದಕ್ಕ ಇಲ್ಲ ಇಕ್ಕಲಿ ಬನ್ನಿ ನೀವು, ಎಲ್ಗೋದಿದ್ದಿ? ಹಾ ಬೇಕಾದ್ರೆ ಬಾವದು ಮನೆಗಿನ್ನೆಲ್ಲನು ಮಾಡ್ಬಿಟ್ಟು ಆಮೇಲೆ ಬೇಕಾದ್ರೆ ಕರ್ಕೊಂಡು ಹೋಯ್ತದೆ ನಿಮ್ನ. ಅಲ್ಲಿ ತನಕ ನೀವು ನಮ್ಮನೆಲ್ಲೇ ಇದಿ ಬನ್ನಿ, ತಲೆ ಕೆತ್ಕೋಬೇಡಿ. ಅದು ಅದು ಕೂತ್ ಕಕ್ಕೊಂಡು ಎಲ್ಗೋದಿದ್ದಿ?
ಕರ್ಕೊಂಡು ಎಲ್ಗಣ ಹೋಗಿರಿ. ಫಸ್ಟು ನೀವು ಹೋಗ್ಬೇಕು ಅಂದರೆ ಮನೆಗೇನೆ ಮಾಡಿ, ಅದಕ್ಕೆರ ಬಿಟ್ಬಿಟ್ಟು ಹೋಗಿ ಮನೆಗೇನೆ ಮಾಡ್ಕೊಂಡು ಒಂಚೂರು ಕೆಲಸ ಕೆಲಸ ಹುಡಿಕೊಳ್ಳಿ. ಹುಡಿಕೊಂಡು ಬೇಕಾದ್ರೆ ಆಮೇಲೆ ಹೋಗಿವ್ರಿ. ದಿಢೀರಂತ ನೀವು ಹೋಗ್ಬಿಟ್ಟು ಅಲ್ಲಿ ಎಲ್ಲಿ ಪರ್ದಾಡಿರಿ? ಹಾಂ, ಎಲ್ಲೇನ ಪರ್ದಾಡಿರಿ? ಹೊರ್ಗಡೆ ಹೋಗಿ ಬದುಕಕ್ಕಾಗದ, ಬಾಡಿಗೆ ಕಟ್ಕೊಂಡು ಜೀವನ ಮಾಡೋಕ್ಕಾಗದ, ಊಟ ಉಟ್ಸ್ಕೊಂಡು ಉಣ್ಣೋದೇ ಕಷ್ಟ ಕಣಣ್ಣ. ಬೇಡಿ ಬನ್ನಿ ಬಿಡಪ್ಪ ಕೂಡ, ನಿಮ್ಗೆ ತೊಂದರೆ ಕೊಡೋದು ಬೇಡ ಕತೆ. ಸುಮ್ಮನಿರಿ ಅಣ್ಣ. ಹೋಗು ನೀರು ಕೊಡು, ಒಟ್ಟಿಗೆ ಕೊಡುವೆ, ಆಮೇಲೆ ಅಡುಗೆ ಆಯ್ತಾ?
ಆಯ್ತು ಗಂಡ.
ಟೀ ಕಾಯಿಸು, ಹಾಲು ತಗೊಬತ್ತೀನಿ. ಏ ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ ಅಣ್ಣ, ಕೈ ಕಾಲು ತೊಳ್ಕೊಳ್ಳಿ. ಹೋಗ್ಬಿಟ್ಟು ಹಾಲು ತಗೊಬತ್ತೀನಿ, ಟೀ ಕಾಯಿಸ್ಕೊಡ್ತೀನಿ. ಟೀ ಕುಡ್ಕೊಂಡು ಅಡುಗೆ ಮಾಡೋಳೆ ಮಾಲ, ಊಟ ಮಾಡ್ಕೊಂಡು ಅದಕ್ಕೆ ನೀರು ಕಾಯಿಸ್ತಾಳೆ. ನೀರು ಹುಯ್ಕೊಳ್ಳಿ ಅಣ್ಣ, ನೀವು ನೀರು ಹುಯ್ಕೊಳ್ರಿ ಅಣ್ಣ, ತಲೆ ಕೆಡಿಸ್ಕೊಬೇಡಿ. ನೀವು ಎಲ್ಲಿಗೆ ಹೋಗ್ಬೇಕು ಅಂದ್ರೂ ಸ್ವಲ್ಪ ಒಂದೆರಡು ದಿವಸ ಇರೋಣ, ನೆಮ್ಮದಿಗೆ ಇರೋಣ, ಆಮೇಲೆ ಹೋಗಿವ್ರಂತೆ.
ಸುಮ್ನಿರಪ್ಪ ನೀನ್ ಯಾಕಂಗ.
ಬನ್ನಿ ನೀವು, ಮಾತಾಡಬೇಡಿ ನೀವು.
ಊಟ ಮಾಡಿ, ಚೆನ್ನಾಗಿದ್ದದ ತಾರು ನೋಡಿ. ಊಟ ಮಾಡಿ ಊಟ ಮಾಡಿ ನೀವು ಯಾಕಂಗ್ ಕೂತ್ಕೊಂಡಿದ್ರಿ? ತಟ್ಟೆಗಳು ನೋಡ್ಕೊಂಡು ನೋಡ್ಕೊಂಡು ತಟ್ಟೆಗಳು ನೋಡಿಲ್ವಾ ನೀವು? ಊಟ ಮಾಡಿ.
ಏ ಊಟ ಮಾಡಿ ಅದಕ್ಕೆ.
ಮಾಡ್ತೀವಿ ಸುಮ್ಕಿರಪ್ಪ, ಮಾಡ್ತೀವಿ ನಾವು, ಮಾಡ್ತೀವಿ ಅಂಕರ್ಕೆ ದೇವ್ರ ತಕ್ಕನಾಗ.
ಊಟ ಮಾಡಿ. ಹಿಂದ್ಲ ಮುಂದಂತ ನೆನ್ಸ್ಕೊಳ್ಳಿವ್ರಿ. ನಾವು ದೇವ್ರುಗಳೆಲ್ಲ ಕತೆ, ಮನುಷ್ಯರುಗಳು. ನಮ್ಗೆ ಯಾರು ದೇವ್ರು ಏನೇನು ಕಷ್ಟ ಕೊಡ್ತಾನೆ ಅದನ್ನೆಲ್ಲ ಅನ್ಭವಿಸ್ಲೇಬೇಕು ಕತೆ. ಅದಕ್ಕೆ ಹಂಗಡಿರಿ? ಏ ಇಷ್ಟು ಕಾಲ ಇದು ಮಾಡ್ಕೊಬಿಟ್ರೆ ಅಷ್ಟೇ. ಏನು ಬೇರೆ ಮನೆಗೆ ಹೋಗಿದ್ದೀರಾ? ಹಾಂ, ನಿಮ್ಮ ಮನೆಗೆ ತಾನೇ ನೀವು ಬಂದಿರೋದು, ತಗೊಳ್ಳಿ. ಎಂಥ ದೊಡ್ಡ ಮನ್ಸ್ಲಾ ಕೂಡ ನಿಂದು ಲೋ, ಎಂಥ ದೊಡ್ಡ ಮನ್ಸ್ಲಾ. ಅದಕ್ಕೆ ಕಲ ನಿನ್ನ ಯಾವತ್ತೂ ದೇವ್ರು ತುಂಬ್ದಂಗೆ ಮಡ್ಗದೆ. ಬಿಡ್ಲಾ, ನೀನು ನಮ್ಮ ಜೊತೆ ಹುಟ್ಟಿದ್ಕೂ ಸಾರ್ಥಕ ಆಯ್ತು ಕಲ, ಸಾರ್ಥಕ ಆಯ್ತು. ನೀನು ಒಬ್ಬ ಇರೋದಕ್ಕೆ ನಮ್ಮನ್ನ ಕರ್ದಿತ್ತಲ್ಲ, ಅಕ್ಕಪಕ್ಕದವ್ರು ನಮ್ಮನ್ನ ಯಾರೋ ಕರ್ದರ್ಲ. ಹಾಂ, ಅದಕ್ಕೆ ಕಲ ನಾವು ಬೇಕಾದಷ್ಟು ತಿಳ್ಕೊಬೇಕಾದ್ರೆ ಸಂಬಂಧ ಅನ್ನೋದು ನಮ್ದು ಯಾವತ್ತಾದ್ರೂ ಒಂದ್ಸ ಬೆಲೆ ಕೊಟ್ಟೆ ಕೊಡ್ತದೆ. ಅಂದರೆ ಅದಕ್ಕೂ ಟೈಮ್ ಬರಬೇಕು ಅಷ್ಟೇ.
ಊಟ ಮಾಡಿ ಬಾವ ನೀವು. ಏ ಸುಮ್ಮನೆ ಊಟ ಮಾಡ್ಬೇಕು ನೀವು. ಏನ್ ನಂತ ಮನೆಗೆ ಹೋದಂಗ ಆಗ್ತಿದ್ರಲ್ಲ, ಇದು ನಿಮ್ಮ ಮನೆ ಊಟ ಮಾಡಿ.
ಅಣ್ಣ, ಒಂದು ಮಾತು ಹೇಳೋಣ ನಿಮಗೆ. ನೀವು ಆಯ್ಕಿಲ್ಲ ಅಂತ ಮಾತ್ರ ಅನ್ಬೇಡ್ದು. ಒಂದೇ ಒಂದು ಮಾತಂತೀನಿ, ನೀವು ಕೊರಗೋದು ಬೇಡ, ಪರಗೋದು ಬೇಡ, ಹಿಂಗಿರೋದು ಬೇಡಿ. ಸುಮ್ಕೆ ಮನೆಗಿನೇ ಅಂತ ಅನ್ನೋಕಂತ ಒಂದು ಸ್ವಲ್ಪ ದಿವಸ ನಿಮ್ದಾಗಿದ್ದು ಬಿಡಿ ನೀವು. ಒಂದು 6 ತಿಂಗಳು ವರ್ಷ ಸುಮ್ಮನೆ ಇದ್ಬಿಡಿ. ಈ ಬಾಡಿಗೆ ಮನೇನು ಬೇಡ, ಏನು ಬೇಡ. ನಾನು ಒಂದು ಏನಾರೇ ಒಂದು ಸ್ವಂತ ಬಿಸ್ನೆಸ್ ಮಾಡೋದಂತ ಅನ್ಕೊಂಡಿವ್ನಿ, ಒಂದು ಯಾಕೆ ಪರ ಶುರು ಮಾಡೋದಂತ. ಎಲ್ಲ ಸೇರ್ಕೊಂಡು ಅಲ್ಲಿ ಚಂದಾಗಿ ದುಡ್ದು ಬಿಡೋದ. ಏನು ಮಾಡೋದು ಅನ್ಕೊಂಡಿದ್ಯಪ್ಪ ಅಣ್ಣ? ಈ ಒಂದು ಸಣ್ಣ ಹೋಟ್ಲು ಮಾಡೋದು ಅನ್ಕೊಂಡಿವ್ನಿ ನಾನು. ಹಾಳು ಕಾಳುಗಳಿಗೆಲ್ಲ ಹುಡ್ಕಾಡ್ತಾ ಇದೆ, ಒಂದು ಹೋಟ್ಲು ಮಾಡೋದಂತ ಇವ್ನಿ. ನೀವೆಲ್ಲ ರೆಡಿ ಅಂದರೆ ಬಂಡವಾಳ ನಾನು ಹಾಕ್ತೀನಿ. ಮೂರು ಜನನು ಎಲ್ಲರೂ ಹೋಗಿ ಚಂದಾಗಿ ದುಡಿಯೋದ. ದುಡ್ದ್ಬಿಟ್ಟು ನಾನು ಖರ್ಚು ವೆಚ್ಚ ಎತ್ತು ಮಡಿಕೊಂಡು ನಿಮಗೂ ಅಲ್ಲ ಆಯ್ತದೆ, ನನಗೂ ಆಯ್ತದೆ. ಏನಂದಿರಿ? ಒಳ್ಳೆ ಐಡಿಯಾ ಕಣಪ್ಪ. ಯಾರ್ಯಾರನ್ನ ಬದುಕಿಸ್ತೀವಿ, ನಿನ್ ಬದುಕ್ಸೋಕ್ಕಾಗಲ್ವಾ? ನಿನ್ನ ಋಣನ ಹಿಂಗೆ ಹಂಗಾದ್ರೂ ತೀರಿಸ್ತೀವಿ. ಏನಂದಿರಿ ಗಂಗಿಗೌರಿ?
ನೋಡಿ ಈಗ ಅಂದ್ರಲ್ಲ, ಇದು ಮಾತು ಅಂದ್ರೆ ಬೇಕಾದ್ರೆ ಈಗ ಊಟ ಮಾಡ್ತೀವಿ ನಾವು. ನಾವು ಎಷ್ಟು ಗಂಟೆಗೆ ಯೋಚನೆ ಮಾಡ್ತಿದ್ದೋ, ಸುಮ್ಮನೆ ಕೂತ್ಕೊಂಡು ತಿನ್ಬೇಕಲ್ಲ, ಹೆಂಗ್ ಊಟ ಹೊಟ್ಟೆಗೆ ಓದೋದು ಅಂತ. ಇಲ್ಲ ಬೇಕಾದ್ರೆ ಈಗ ನಾವು ಊಟ ಮಾಡ್ತೀವಿ. ಕುಳ್ಳುನ್ಗೆ ನಾವು ಎಲ್ಲಾನು ಸಪೋರ್ಟ್ ಮಾಡ್ತೀವಿ. ಕುಳ್ಳ, ನಿನ್ ಬಂಡವಾಳ ಹಾಕ್ಬಿಡು ಅಷ್ಟೇ, ನಾವು ಇವಿ ದುಡಿಯಕ್ಕೆ, ನಾವು ದುಡ್ದು ನಿನಗೆ ಕೊಡ್ತೀವಿ. ನೀನ್ ಕೊಟ್ಟಷ್ಟು ಕೊಡಪ್ಪ, ನೀನು ಬದುಕಪ್ಪ.
ನೀವ್ಯಾರು, ನಾನ್ಯಾರು, ನಿಮ್ಮ ಮಕ್ಳ್ಯಾವು, ನಮ್ಮ ಮಕ್ಳ್ಯಾವು, ಎಲ್ಲ ಒಂದೇ ಕತೆ. ನೀವೇನು ಯೋಚನೆ ಮಾಡಿಬಿಡಿ. ನಾನು ಹ್ಞೂ ಅಂದರೆ ನಾನು ಒಂದು ಅಂಗಡಿ ರೂಮ್ ನೋಡ್ಬಿಟ್ಟು ಶುರು ಮಾಡ್ಕೊತೀನಿ.
ನಾನು
ಪಾತ್ರೆ ಬೆಳಿಕೊಂಡಿರುವೆ ಬಿಡು, ಇನ್ನೇನು ನಿನ್ಗೇನು?
ಗಂಡ ತಮಾಟೆ ಹಾಕ್ತಿದ್ದೀನಿ ನೀನು. ನಾನು ದೋತೆ ಉಜ್ಜಿ ಮಸಾಲೆ ದೋತೆ, ತತ್ತೋತೆ, ಆಮೇಲೆ ಈರುಳ್ಳಿ ದೋತೆ, ಬೆಣ್ಣೆ ದೋತೆ ಎಲ್ಲಾನು ನಾನೇ ಮಾಡೋದು. ನೀನ್ ಪತ್ತಿಗೆ ಬೆಳಿಕೊಂಡು ಬಿದ್ದಿದ್ದು ಅತ್ತೆ.
<laughs> ಏನಾರ ಮಾಡಕ್ಕಾಯ್ತದೆ ತಕೋ. ನಿಂದು ಹೆಂಗೆ ಒಂದು ಕಂಡೀಷನ್ ಅದ, ಹೆಂಗೆ ನಮ್ದು ಒಂದು ಕಂಡೀಷನ್ ಅದೇ ಕಣಪ್ಪ. ನೀನು ಹೆಂಗೆ ಕೆಲಸ ಮಾಡ್ಸ್ಕೊಂಡು ದುಡ್ಡು ಕೊಡ್ತೀನಿ ಅಂತೀಯ, ಹಂಗೆ ನಮ್ದುವೆ. ನಾವು ಸುಮ್ಮನೆ ಊಟ ಕೊಡಬೇಡ ನಮಗೆ, ನಾವು ಸಾಮಾನು ತಂದು ಕೊಡ್ತೀವಿ. ಒಂದು ತಿಂಗಳು ನಾವು ತತ್ತೀವಿ, ಬೇಕಾದ್ರೆ ಒಂದು ತಿಂಗಳು ನೀವು ತಗೊಬನ್ನಿ ಅಷ್ಟೇ. ಸರಿಯಾ? ಹಂಗಿದ್ರೆ ಒಪ್ಕೋ ಗಂಗವ್ರಿರ.
ಸರಿ ಸರಿ ಬಾಬಾ, ಈಗ ಹೇಳಿದ್ರೆ ಇದು ಬಾಬಾ ಮಾತಿ. ನೀವು ಹೇಳಿದ್ಮೇಲೆ ಹಂಗೆ ಮಾಡದ. ಪಾಪ ಅವ್ರೇನು ಎಲ್ಲ ಸಾಮಾನು ಬೆಳೆದು ಬಿತ್ತು ಬೆಳೆ ಕೂತಿದಾರ. ಪಾಪ ಅವ್ರು ಎಲ್ಲಿ ತಂದರು? ಹಂಗ್ ಮಾಡೋದಾದ್ರೆ ನಾನು ಇರೋದು.
ಕಣ್ರವ ತಾಯಿಂದಿರ, ಪುಣ್ಯ ತಾಯಿಂದಿರ, ಈ ಕೊನೆಗಾದ್ರೂ ಒಂದು ಬುದ್ಧಿ ಕಲ್ತ್ಕೊಂಡು ನಾಲ್ಕು ಜನ ಕೈಲಿ ಒಗ್ಗಿಸ್ಕೊಳ್ಳಿ. ಇನ್ ಮುಂದಾರೆಯ ಕುಳ್ಳ ಕುಳ್ಳಿರ್ತಿ ಋಣನ ಹಿಂಗಾದ್ರೂ ತೀರ್ಸಿ ಒಳ್ಳೇದನ್ನ ಮಾಡ್ಕೊಂಡು ಹೋಗಿ.
ಕಲ್ತಿ ಕಲ್ತಿ ಸಾಕಾಗಿವಿ ಕತೆ ಬುಡಿ, ಎಷ್ಟು ಹೇಳಿದ್ರು ಅಷ್ಟೇಯ. ಸರಿ ಕತ್ ಬುಡಿ, ನೀವು ಹೇಳೋದು ಸರಿ. ನಮಗೂ ಬೇರೆ ತಗೋ ಕೆಲಸ ಮಾಡೋದು, ಕುಳ್ಳನೆ ಕೆಲಸ ಕೊಡ್ತಾನಲ್ಲ.
ಕಾಲ ತೋರಿಸಿದ್ರೆ ನಾವು ಕೈಯಲ್ಲಿ ಮಾಡ್ತೀವಿ ಕಣ. ಹಂಗೇನಿಲ್ಲ ಕಣಣ್ಣ, ಏನೋ ಮಾಡೋ ಕೆಲಸತಾವು ನಮ್ಮ ಕೆಲಸ ಅನ್ಕೊಂಡು ಮಾಡ್ಕೊಂಡು ಹೋಗಿ ಅಷ್ಟು ಸಾಕು. ಏನ್ ಐಟೆ ಮಾಡ್ಕೊಂಡಿದ್ಯಪ್ಪ? ಏನ್ ಅಂಗಡಿ ಮಾಡೋದ್ ಅನ್ಕೊಂಡಿದ್ದಿ? ಏನ್ ಮಾಡೋ ಅನ್ಕೊಂಡಿದ್ಯಾ ಕಣಣ್ಣ? ಹೋಟ್ಲು ಮಾಡೋದ್ ಅನ್ಕೊಂಡಿವ್ನಲ್ಲ, ಅದೇ ಹಸಿಯ ನಾನ್ ವೆಜ್ ಊಟ ಮಾಡೋದು ಅನ್ಕೊಂಡಿವ್ನಿ. ಮಟನ್ ಸಾರು, ಚಿಕನ್ ಸಾರು, ಮೀನು ಸಾರು, ಆಮೇಲೆ ಇದು ಬೋಟಿ ಗೊಜ್ಜು, ಕಬಾಬು ಇಂಥವು ಮಾಡ್ಕೊಂಡು ಹೋಗೋದು ಅನ್ಕೊಂಡಿವ್ನಿ. ಎಲ್ಲಪ್ಪ? ಇಲ್ಲಿ ನಮ್ಮೂರಲ್ಲ? ನಮ್ಮೂರಲ್ಲ ಕಣಣ್ಣ, ಪಕ್ಕದೂರಲ್ಲಿ ಮಾಡ್ಕೊಂಡು ಹೋಗೋದಂತ. ಏನ್ ಮಾಡೋದು, ಏನೋ ಜೀವನ ಮಾಡ್ಬೇಕಲ್ಲ. ನಾನು ಆಳು ಕಾಳಿಲ್ಲ, ಒಬ್ಬನ ಕೈಲಿ ಆಗಲ್ಲ ಅನ್ಕೊಂಡು ಬಾಯಿ ಮುಚ್ಕೊಂಡಿದ್ದೆ. ಈಗ ನೀವು ಎಲ್ಲ ಇದ್ದೀರಿ, ಎಲ್ಲ ಸೇರ್ಕೊಂಡು ಮಾಡ್ಕೊಳ್ಳೋದ ಎಷ್ಟು ಕಣಪ್ಪ. ಮನೆ ಕೆಲಸದವ್ರು ನಾವು ಮನೇಲಿ ಮಾಡ್ಕೊಬಿಟ್ರೆ ಮಾತ್ರ ಹೋಟ್ಲಲ್ಲಂತೂ ದೊಡ್ಡ ಆದಾಯ. ಯಾಕೆಂದ್ರೆ ಆಳು ಕಾಳು ಕೊಡೋದು ತಪ್ಪೋಯ್ತದೆ. ಏನದು ಏನು ಮರ್ಯಾದೆ ಕಮ್ಮಿ ಅದ ಬೇರೆ ಅಂತ ಕೊಟ್ಬಿಟ್ಟು ಅವ್ನು ಹೇಳಿ ಕೆಲಸ ಮಾಡೋಕ್ಕಿಂತ ಬಿಡು. ಏನು ಪಲ್ಲಿ ತಟ್ಟೆಗಳೆಲ್ಲ ಇರ್ತಬೇಕು, ನಾನೇ ತೊಳ್ದಾಕ್ಬಿಡ್ತೀನಿ ಕಣಣ್ಣ. ಏನೋ ಒಂದು ಮಾಡ್ಕೊಂಡು ಹೋಗೋದೇ. ಭಟ್ರು ನಾನೇ ಇವನಿಲ್ಲಣ್ಣ. ಏನು ಮಾಡಿಯಪ್ಪ? ಅದೇನು ಕಲಿಬೇಕಣ್ಣ. ಏ ಮಾಮೂಲಿ ಹಾಕ ಮಸಾಲೆ ಇನ್ನೊಂಚೂರು ಹಾಕೋದು, ಹೊಸಿ ಮಸಾಲೆನ ಮನೇಲಿ ಕಮ್ಮಿ ಮಾಡ್ಕೊತೀವಿ. ಅಲ್ಲಿ ಸ್ಟ್ರಾಂಗಾಗಿ ರುಚಿ ರುಚಿಯಾಗಿ ರುಚಿ ಕೊಡ್ಬೇಕಲ್ಲಣ್ಣ, ಕರೆಕ್ಟಾಗಿ ಹಾಕೋದು. ಏನು ಇಲ್ಲ ಅದಕ್ಕಿರು ಅವರ ಜೊತೆಗೆ ಮಾಲ್ನು ಅವಳೆ ಮಾಲ ಮೊಟ್ಟೆ ಗಿಟ್ಟೆ ಬೇಯಿಸ್ಕೊತಾಳೆ, ಬೇಯಿಸಕ್ಲ ಮಾಲ.
ಬೈತಕ್ ಬರ್ತದೆ ನಂಗೆ, ಬೈತ್ಕತ್ತೀನಿ.
ಈ ಬಿಡಪ್ಪ, ನೀನು ಇರ್ತೀನಿ, ನಿಂಗೆ ಯಾವಾಗಲೂ ಸಪೋರ್ಟ್ ಆಗಿರ್ತಾಳೆ. <laughs> ಸಪೋರ್ಟ್ ಕನ್ನಡ ಸಪೋರ್ಟ್.
ಬಾವ, ನಾನು ಎಲ್ಲ ಕೆಲಸನೂ ಮಾಡ್ತೀನಿ ಕಾಣ್ ಬಾವ.
ಕಬಾಬ್ನು ಮಾಡ್ತೀನಿ ನಾನು, ಆಮೇಲೆ ಇಡ್ಲಿನೂ ಮಾಡ್ತೀನಿ, ದೋಸೆನೂ ಮಾಡ್ತೀನಿ, ಎಲ್ಲ ಕೆಲಸನೂ ಮಾಡ್ತೀನಿ.
ವಾ, ನೀನಂತೂ ಮಾಡ್ತೀರಿ ಬಿಡು ಬಿಡವಾ, ನೀನು ಚೂಟಿಗತ್ತ ಬಿಡು ನೀನು.
ಪರ ಆಡ್ಸೋದು, ಈರುಳ್ಳಿ ಬೆಳ್ಳುಳ್ಳಿ ಕುಯ್ ಕೊಡೋದು, ಕಾಯಿ ತುರ್ ಕೊಡೋದು, ಆಮೇಲೆ ಊಟ ಗಿಟ ಇಟ್ಕೊಟ್ರೆ ತಗೊಂಡೋಗಿ ಕೊಡ್ತೀವಿ ಜನಗಳಿಗೆ ಬುಡಿ. ನಾವು ಇವಿ ಕತೆ ರೀ ಮಾಡೋದ ಬುಡಿ. ನಾವು ಬೇರೆ ತಕ ಕೆಲಸ ಮಾಡೋದ, ನಾವು ಕುಳ್ಳುನ್ ತಕ ಹೋಗಿ ಕೆಲಸ ಮಾಡ್ತೀವಿ ಕತೆ. ನಾವಂದ್ರೆ ಎಲ್ಲೂ ಬರಕ್ಲ ಕಣಪ್ಪ, ನಮ್ಗೆ ಯೋಚನೆ ಬಂದ್ಬಿಟ್ಟಿದ್ದು ಹೊರಗಡೆಗೆ ಹೋಗೋದಂತ. ನಮ್ಮ ಮಕ್ಕಳನ್ನೆಲ್ಲ ಅವನೇ ಸಾಕ್ಕೊಂಡು ಸಲ್ಕೊಂಡು ಇರ್ತಾನೆ ಕತೆ. ನಾವು ಇರಗಂಟ ದುಡ್ಕೊಂಡು ಗಿಡ್ಕೊಂಡು ಇದ್ ಬಿಡೋದ, ನಮ್ ಕೂಲಿ ಕೊಡ್ಲಿ ಸಾಕು, ನಮ್ಗೆ ಇನ್ನೇನು ಬೇಡ.
ಅದು ಯಾಕಂಗೆ ಅನ್ಕೊಂಡಿದ್ರಿ ಕೂಲಿ ಅಂತ? ನಮ್ಮನೆ ಅನ್ಕೊಂಡು ಮಾಡಿ.
ಬಿಡಪ್ಪ, ಹಂಗೆ ಮಾಡೋದ. ಮುಂದುವರಿಯುವುದು.
ನಾನು ಮಾಡಿದ ಐಡಿಯಾ ಸರಿ ಅಲ್ವೇನ್ರಪ್ಪ? ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡೋದಕ್ಕೆ ಏನು, ನಾನು ಯಾಗಿಂದ ಒಂದು ಹೋಟ್ಲು ಮಾಡೋದು ಒಂದು ಹೋಟ್ಲು ಮಾಡೋದು ಅನ್ಕೊಂಡು ನನಗೆ ಆಳು ಕಾಳು ಸೆಟ್ಟಾಗ್ತಾನೆ, ಮಾಲು ಕಟ್ಕೊಂಡು ಏನು ಮಾಡೋದು ಅನ್ಕೊಂಡು ಸುಮ್ಮನಾಗಿದೆ. ಈಗೇನೋ ಅಣ್ಣತ್ಗೆ ಇಬ್ಬರು ನಮ್ಗೆ ಸಪೋರ್ಟ್ ಕೊಡ್ತಾವ್ರೆ, ಎಲ್ಲರೂ ಅವರೇ, ನಾವು ಇಲ್ಲೇ ಇತ್ಕೋತೀವಿ ಅಂತ ಹೇಳ್ತಾವ್ರೆ. ಅವ್ರಿಗೂ ಮನೆಯೂ ಇಲ್ಲ ಏನೂ ಇಲ್ಲ, ಎತ್ತಾಗೂ ಇದಿಲ್ಲ. ಅವರು ಹೊರಗಡೆಗೆ ಹೋದ್ರು ಕಷ್ಟ, ಬಾಡಿಗೆ ಗಿಡಿಗೆ ಕಟ್ಟಬೇಕು. ಬೇಡ ಕಣ್ರಪ್ಪ, ನಿಮ್ಮದೇ ಗೇಯ್ಕೊಳ್ಳಿ, ಗೇಯ್ಕೊಂಡವ್ರ ಸಾಲ ಏನಿತ್ತು ತೀರ್ಸ್ಕೊಳ್ಳಿ, ಇಷ್ಟು ಇಷ್ಟು ಅಂತ ಕೊಟ್ಬಿಡೋದು. ನಾನು ಬಂಡ್ ಗಿಂಡವಲ್ ಹಾಕಿರೋ ಖರ್ಚು ಎತ್ಕೊಂಡು ಸಿಕ್ಕಷ್ಟು ಸಿಕ್ಲಿ, ಹೆಂಗೋ ಮಾಲ ಒಬ್ಳು ಮಗ ಒಂದು ಸಂಪಾದನೆ ಮಾಡ್ಕೊಂಡು ಹೋಗೋದ. ಏನಂದಿರಿ ಏನಂದಿರಪ್ಪ? ಕುಳ್ಳ ಸರಿ ಮಾಡ್ತಾರೆ, ಎಲ್ಲ ನಮ್ಮ ಜೊತೆಗೆ ಇರ್ತಾರೆ, ತುಂಬಿ ಸಂಸಾರ ಥರ ಆಯ್ತದೆ. ಇನ್ನೇನ್ರಪ್ಪ, ಅರ್ಥ ಮಾಡ್ಕೊಂಡು ಇದ್ರೆ ಒಂಥರ ಜೀವನ ಚೆನ್ನಾಗಿರ್ತದೆ ಅಲ್ವರಪ್ಪ.
ಪೆಂತ್ಕೊಲೆ ನಾವು ದೊಡ್ಡ ಹೋಟ್ಲು ಮಾಡ್ತೀವಲ್ಲ, ಆಗ ದಯವಿಟ್ಟು ಬಂದ್ಬಿಡಿ ಊಟ ಮಾಡಕ್ಕೆ. ನಾನೇ ಮಸಾಲೆ ದೋಸೆ ಉಯ್ತೀನಿ, ಆಮೇಲೆ ಕಬಾಬ್ ಹಾಕ್ತೀನಿ, ಆಮೇಲೆ ಮತ್ತೆ ಬೋಂಡ ಮಾಡ್ತೀನಿ, ಏನೇನೋ ಮಾಡ್ತೀನಿ ನಾನು. ಬಂದ್ಬಿಡಿ ಎಲ್ಲವ. ಪತ್ತಿತ ನಾವು ಎಲ್ಲರಿಗೂ ಪಿಯೆ ಕೊಟ್ಬಿಡ್ತೀವಿ, ಕಟ್ಟೆ ಎತ್ಕೊಳಕ್ಕಿಲ್ಲ. ಏನಂದಿರಿ ಅಂದಯ್ಯಪ್ಪ? ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಲೇಬೇಕು. ಇನ್ನು ನಮ್ಮ ಚಾನಲ್ಗೆ ತಪ್ಪೆ ಮಾಡ್ಕೊಂಡಿಲ್ಲ, ದಯವಿಟ್ಟು ತಪ್ಪೆ ಮಾಡ್ಕೊಳ್ಳಿ. ಅಲ್ಲಿ ಲೈಫ್ ತೂಗು ತಪ್ಪತ್ ಮಾಡಿ. ಹಂಗೆ ಎಲ್ಲರಿಗೂ ಧನ್ಯವಾದಗಳು. ಕಟ್ಟಪತ್ತಿದವ್ರಿಗೆ ಒಂದಿತ ತುಕ ಟಿಕೆಟ್ ಸಿಗ್ತದೆ, ನಂಬಿಕೆಯಿಂದ ಕಾಯ್ದಿ ಅತ್ತೆ. ಎಲ್ಲರಿಗೂ ನಮಸ್ಕಾರ.